ವಾಲ್ಮೀಕಿ ಮಹರ್ಷಿಗಳು ಭಾರತೀಯ ಇತಿಹಾಸದಲ್ಲಿನ ಅತ್ಯಂತ ಪ್ರಸಿದ್ಧ ಋಷಿಗಳಲ್ಲಿ ಒಬ್ಬರು. ವಾಲ್ಮೀಕಿ ಮಹರ್ಷಿಗಳು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿಯೇ ಅತ್ಯಂತ ಗೌರವಾನ್ವಿತ ಋಷಿಗಳಲ್ಲಿಯೂ ಕೂಡ ಒಬ್ಬರು. ವಾಲ್ಮೀಕಿ ಮಹರ್ಷಿಗಳನ್ನು ಆದಿಕವಿ ಅಥವಾ ಮೊದಲ ಕವಿ ಎಂದು ಕರೆಯಲಾಗುತ್ತದೆ. ಮಹರ್ಷಿಗಳು ಪ್ರಥಮ ಮಹಾಕಾವ್ಯವಾದ ರಾಮಾಯಣವನ್ನು ರಚಿಸಿದವರು. ವಾಲ್ಮೀಕಿ ಮಹರ್ಷಿಗಳು ಕ್ರಿಸ್ತಪೂರ್ವ ಐನೂರರಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತದೆ. ವಾಲ್ಮೀಕಿ ಎಂದರೆ ಹುತ್ತದಿಂದ ಜನಿಸಿದವರು ಎಂಬ ಅರ್ಥವನ್ನು ಕೊಡುತ್ತದೆ. ವಾಲ್ಮೀಕಿ ಮಹರ್ಷಿಯವರನ್ನ ಕಾವ್ಯಶಿಲ್ಪದ ಜನಕ ಎಂದು ಕರೆಯಲಾಗುತ್ತದೆ. ವಾಲ್ಮೀಕಿಯವರ ಮೂಲ ಹೆಸರು ರತ್ನಾಕರ. ರತ್ನಾಕರ ಎಂಬ ಕಳ್ಳನು ಅಥವಾ ದರೋಡೆಕೋರನು ಭಗವನ್ ನಾಮದ ಶಕ್ತಿಯಿಂದ ಮಹರ್ಷಿಯಾಗಿದ್ದ ಕಥೆಯನ್ನ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ವಾಲ್ಮೀಕಿಯ ಆತ್ಮ ಪರಿವರ್ತನೆಯ ಕಥೆಯನ್ನ ನಾವು ನೋಡೋಣ. ಭಗವನ್ ನಾಮಸ್ಮರಣೆಯಿಂದ ಪಾಪಿಯೂ ಕೂಡ ಸಂತನಾಗಬಹುದು ಎಂಬ ನಂಬಿಕೆಗೆ ಈ ಕತೆ ಬಲ ನೀಡುತ್ತದೆ. ಪಾಪಿಯೂ ಕೂಡ ಭಗವನ್ ನಾಮಸ್ಮರಣೆಯಿಂದ ಮಹರ್ಷಿಯಾಗಬಹುದು ಎಂಬುದಕ್ಕೆ ವಾಲ್ಮೀಕಿಯವರ ಜೀವನ ಕಥೆಯೇ ಉದಾಹರಣೆ ಸ್ನೇಹಿತರೆ. ವಾಲ್ಮೀಕಿ ಜಯಂತಿಯನ್ನು ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ವಾಲ್ಮೀಕಿಯವರ ಮೂಲ ಹೆಸರು ರತ್ನಾಕರ. ರತ್ನಾಕರನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರೂ ಕೂಡ ಬೇಟೆಗಾರರ ಕುಟುಂಬವೊಂದು ಅವರನ್ನು ಕದ್ದೊಯ್ದು ಬೇಟೆಗಾರರ ಕುಟುಂಬದಂತೆ ಅವರನ್ನು ಬೆಳೆಸುತ್ತಾರೆ. ಅವರು ಜೀವನೋಪಾಯಕ್ಕಾಗಿ ಕಾಡಿನಲ್ಲಿ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದರು. ಬಳಿಕ ಕಳ್ಳತನವೂ ಕೂಡ ಮಾಡುತ್ತಿದ್ದರು. ಕಾಡಿನಲ್ಲಿ ಬರುವ ಜನರನ್ನ ಕಾಡಿಸಿ ಪೀಡಿಸಿ ಎದುರಿಸಿ ಹಣವನ್ನು ಆಹಾರವನ್ನ ಕಿತ್ತುಕೊಳ್ತಾ ಇದ್ರು. ಹೀಗೆ ರತ್ನಾಕರ ದರೋಡೆಕೋರನಾಗಿ ಜೀವನ ನಡೆಸುತ್ತಿದ್ದನು. ಒಮ್ಮೆ ನಾರದ ಮುನಿಗಳು ಕಾಡಿನಲ್ಲಿ ನಡೆದುಕೊಂಡು ಹೋಗುವಾಗ ರತ್ನಾಕರನು ಅವರನ್ನು ತಡೆಯುತ್ತಾನೆ. ತನಗೆ ಹಣ ಕೊಡುವಂತೆ ಎದುರಿಸುತ್ತಾನೆ. ಆಗ ನಾರದ ಮುನಿಗಳು, ಕಂಡ ಕಂಡವರ ಹಣದಲ್ಲಿ ಬದುಕುವುದು ಒಳ್ಳೆಯದಲ್ಲ, ಈ ರೀತಿ ಬದುಕಿದರೆ ಖಂಡಿತ ನಿನಗೆ ಕೆಟ್ಟದಾಗುತ್ತದೆ ಎಂದು ಹೇಳುತ್ತಾರೆ. ನೀನು ಮಾಡಿದ ಪಾಪದ ಫಲವನ್ನು ನೀನೇ ಅನುಭವಿಸಬೇಕಾಗುತ್ತದೆ. ನಿನ್ನ ಹೆಂಡತಿ ಆಗಲಿ ಅಥವಾ ನಿನ್ನ ಮಕ್ಕಳಾಗಲಿ ನಿನ್ನ ಪಾಲನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಇದನ್ನು ಅರಿತುಕೊಳ್ಳದ ರತ್ನಾಕರ, ನಾನು ಕಳ್ಳತನ ಮಾಡುತ್ತಿರುವುದು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ, ಅವರೂ ಕೂಡ ಪಾಪದ ಫಲಗಳಲ್ಲಿ ಭಾಗಿಯಾಗುತ್ತಾರೆ ಎಂದು ನಾರದ ಮುನಿಗೆ ತಿಳಿಸುತ್ತಾನೆ. ಇದನ್ನು ಕೇಳಿಸಿಕೊಂಡ ನಾರದ ಮುನಿಗಳು, ಹಾಗಾದರೆ ನಾನು ಈ ಕಾಡಿನಲ್ಲಿಯೇ ಇರುತ್ತೇನೆ, ನೀನು ಮನೆಗೆ ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನು ನಿನ್ನ ಪಾಪದ ಫಲಗಳಲ್ಲಿ ಭಾಗಿಯಾಗುವರೇ ಎಂದು ಕೇಳಿಕೊಂಡು ಬಾ ಎಂದು ಹೇಳುತ್ತಾರೆ.
ರತ್ನಾಕರ ಮನೆಗೆ ಹೋಗುವ ಮುಂಚೆ ನಾರದರನ್ನ ಒಂದು ಮರಕ್ಕೆ ಕಟ್ಟಿ ಹಾಕಿ ಮನೆಗೆ ಹೋಗುತ್ತಾನೆ. ರತ್ನಾಕರನು ಮನೆಯಲ್ಲಿ ಇದ್ದಂತಹ ತನ್ನ ಹೆಂಡತಿ ಮಕ್ಕಳನ್ನ ಕುರಿತು, ನಾನು ಮಾಡಿದ ಕೆಲಸದಲ್ಲಿ ಪಾಪದ ಫಲಗಳಲ್ಲಿ ನೀವು ಕೂಡ ಭಾಗಿಯಾಗುತ್ತೀರಾ ಎಂದು ಕೇಳುತ್ತಾನೆ. ಇದನ್ನು ಕೇಳಿಸಿಕೊಂಡ ರತ್ನಾಕರನ ಹೆಂಡತಿ, ನಮ್ಮನ್ನ ಸಾಕುವುದು ನಿಮ್ಮ ಕರ್ತವ್ಯ, ನೀವು ಪಾಪದ ಕೆಲಸಗಳನ್ನು ಮಾಡಬೇಕಾಗಿಲ್ಲ, ಅದಕ್ಕೆ ನೀವು ಬೇರೆಯ ಒಳ್ಳೆ ಕೆಲಸಗಳನ್ನು ಮಾಡಿ ನಮ್ಮನ್ನು ಸಾಕಬಹುದು ಎಂದು ಉತ್ತರಿಸುತ್ತಾಳೆ. ರತ್ನಾಕರನ ಹೆಂಡತಿ ಆಡಿದ ಮಾತುಗಳನ್ನು ಕೇಳಿಸಿಕೊಂಡ ರತ್ನಾಕರ ಆ ಕ್ಷಣ ಯಾರೂ ತನ್ನ ಪಾಪದ ಪಾಲನ್ನು ತೆಗೆದುಕೊಳ್ಳುವುದಿಲ್ಲವೆಂದು ಪಶ್ಚಾತ್ತಾಪ ಪಡುತ್ತಾನೆ. ತನ್ನ ಪಾಪದ ಫಲವನ್ನು ತಾನೇ ಅನುಭವಿಸಬೇಕು ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ರತ್ನಾಕರ ನಾರದರ ಬಳಿ ಓಡಿ ಬಂದು ಕಾಲಿಗೆ ಬಿದ್ದು ನಮಸ್ಕರಿಸಿ, ತಾನು ಮಾಡಿದ ಪಾಪಗಳನ್ನು ನನ್ನ ಹೆಂಡತಿ ಮಕ್ಕಳು ತೆಗೆದುಕೊಳ್ಳುವುದಿಲ್ಲ, ಹೇಗಾದರೂ ಮಾಡಿ ನನ್ನನ್ನು ಕಾಪಾಡಿ ಎಂದು ಬೇಡಿಕೊಳ್ಳುತ್ತಾನೆ. ರತ್ನಾಕರನ ಮಾತುಗಳನ್ನು ಕೇಳಿಸಿಕೊಂಡ ನಾರದ ಮುನಿಗಳು ಈ ಮರದ ಕೆಳಗೆ ಕುಳಿತು ರಾಮನಾಮವನ್ನು ಜಪಿಸು ಎಂದು ಹೇಳುತ್ತಾರೆ. ರಾಮನಾಮವನ್ನು ಜಪಿಸಿದರೆ ನಿನ್ನೆಲ್ಲ ಪಾಪಗಳು ಕಳೆದು ಹೋಗುತ್ತದೆ ಎಂದು ನಾರದ ಮುನಿಗಳು ರತ್ನಾಕರನಿಗೆ ತಿಳಿಸುತ್ತಾರೆ. ನಂತರ ರತ್ನಾಕರನು ಒಂದು ಮರದ ಕೆಳಗಡೆ ಕುಳಿತು ರಾಮನಾಮವನ್ನು ಜಪಿಸಲು ಪ್ರಾರಂಭಿಸಿದನು. ಆದರೆ ಅವನು ಮಾಡುತ್ತಿದ್ದಂತಹ ಪಾಪಗಳಿಂದ ರಾಮನಾಮವನ್ನು ಜಪಿಸಲು ಸಾಧ್ಯವಾಗುವುದಿಲ್ಲ. ಇದನ್ನು ಕಂಡಂತಹ ನಾರದ ಮುನಿಗಳು ಕೆಲವು ಕಾಲ ರಾಮನಾಮದ ಬದಲು ಮರ ಮರ ಎಂದು ಜಪಿಸಲು ತಿಳಿಸುತ್ತಾರೆ. ಪಾಪದ ಪ್ರಾಯಶ್ಚಿತ್ತಕ್ಕೆ ರಾಮನಾಮ ಹೊರಬರುತ್ತದೆ. ಹೀಗೆ ಅನೇಕ ವರ್ಷಗಳ ಕಾಲ ರತ್ನಾಕರನು ಧ್ಯಾನದಲ್ಲಿ ತಲ್ಲೀನನಾದನು. ರಾಮ ಧ್ಯಾನದಲ್ಲಿ ತಲ್ಲೀನನಾದ ರತ್ನಾಕರನ ದೇಹದ ಸುತ್ತಲೂ ಹುತ್ತ ಬೆಳೆದುಕೊಳ್ಳುತ್ತದೆ. ಕೆಲವು ದಿನಗಳ ನಂತರ ನಾರದ ಮುನಿಗಳು ಅದೇ ಕಾಡಿನಲ್ಲಿ ನಡೆದು ಬರುತ್ತಿರುತ್ತಾರೆ. ರಾಮ ರಾಮ ಎಂದು ಜಪಿಸುತ್ತಿರುವುದು ನಾರದ ಮುನಿಗೆ ಕೇಳಿ ಬರುತ್ತದೆ. ಇದು ಎಲ್ಲಿಂದ ಬರುತ್ತದೆ ಎಂದು ತಿಳಿದುಕೊಂಡಾಗ ಒಂದು ಹುತ್ತದಿಂದ ಆ ಧ್ವನಿ ಬರುವುದನ್ನು ಕಂಡು ನಾರದ ಮುನಿಗಳು ಆಶ್ಚರ್ಯಪಡುತ್ತಾರೆ. ಅಂದಿನಿಂದ ರತ್ನಾಕರನು ವಾಲ್ಮೀಕಿ ಎಂಬ ಹೆಸರನ್ನ ಪಡೆಯುತ್ತಾರೆ. ಇದೇ ಕಾರಣಕ್ಕಾಗಿ ವಾಲ್ಮೀಕಿ ಎಂದರೆ ಹುತ್ತದಿಂದ ಜನಿಸಿದವರು ಎನ್ನುವ ಅರ್ಥ ಬರುತ್ತದೆ. ನಂತರ ನಾರದ ಮುನಿಗಳು ವಾಲ್ಮೀಕಿಗೆ ಶ್ರೀರಾಮನ ಜೀವನ ಚರಿತ್ರೆಯನ್ನು ತಿಳಿಸುತ್ತಾರೆ. ವಾಲ್ಮೀಕಿಯ ಜೀವನವು ಪಾಪಿಯಾದರೂ ಭಗವನ್ ನಾಮಸ್ಮರಣೆಯಿಂದ ಸಂತನಾಗಬಹುದು ಎಂಬ ಸಂದೇಶವನ್ನು ನೀಡುತ್ತದೆ.
ವಾಲ್ಮೀಕಿಯವರು ಬ್ರಹ್ಮದೇವರಿಂದ ಪ್ರೇರಣೆ ಪಡೆದರು. ಅವರು ಶ್ರೀರಾಮನ ಜೀವನ ಚರಿತ್ರೆಯನ್ನು ಜನನದಿಂದ ಹಿಡಿದು ಪಾತಾಳ ಪ್ರವೇಶದವರೆಗೂ ಕಾವ್ಯದ ರೂಪದಲ್ಲಿ ಜನರಿಗೆ ತಿಳಿಸಿದರು. ಇದನ್ನೇ ವಾಲ್ಮೀಕಿ ರಾಮಾಯಣ ಎಂದು ಕರೆಯಲಾಗುತ್ತದೆ. ರಾಮಾಯಣವು ಕೇವಲ ಧಾರ್ಮಿಕ ಕಾವ್ಯವಲ್ಲ, ಅದು ಭಾರತೀಯ ಸಂಸ್ಕೃತಿಯ ಆಧಾರ ಸ್ತಂಭ. ವಾಲ್ಮೀಕಿ ಮಹರ್ಷಿಗಳಿಂದಲೇ ಶ್ಲೋಕ ರೂಪದ ಕಾವ್ಯ ಪರಂಪರೆ ಪ್ರಾರಂಭವಾಯಿತು. ಅವರು ಬರೆದ ರಾಮಾಯಣ ಕಾವ್ಯವು ಭಾರತೀಯ ಸಾಹಿತ್ಯದ ಮೂಲಾಧಾರವಾಗಿದೆ. ರಾಮಾಯಣದಿಂದಲೇ ಸಂಸ್ಕೃತ ಕಾವ್ಯ ಶೈಲಿಯು ಹುಟ್ಟಿಕೊಂಡಿತು. ಅವರ ಕಾವ್ಯದಲ್ಲಿ ಪ್ರೇಮ, ಧರ್ಮ, ಶೌರ್ಯ ಹಾಗೆ ಮಮತೆ ಒಂದೇ ಸಮನಾಗಿ ಕಾಣುತ್ತವೆ. ವಾಲ್ಮೀಕಿಯ ಕೃತಿಯಿಂದಲೇ ಅನೇಕ ಪೀಳಿಗೆಯ ಕವಿಗಳು ಪ್ರೇರೇಪಿತರಾದರು. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದ ಮೂಲಕ ಸತ್ಯ, ಧರ್ಮ, ಕರ್ತವ್ಯ ಮತ್ತು ಮಮತೆ ಎಂಬ ಮೌಲ್ಯಗಳನ್ನು ಬೋಧಿಸಿದರು. ಹಾಗೆಯೇ ರಾಮಾಯಣದ ಮೂಲಕ ಶ್ರೀರಾಮನ ಜೀವನದ ಚರಿತ್ರೆಯನ್ನು ಹಾಗೆ ಅವರು ಧರ್ಮದ ಆದರ್ಶ ಎಂದು ತೋರಿಸಿದರು. ವಾಲ್ಮೀಕಿ ಮಹರ್ಷಿಗಳು ತನ್ನ ಕಾವ್ಯದ ಮೂಲಕ ಜನರಿಗೆ ನೀತಿ ಮತ್ತು ಸತ್ಸಂಗದ ಮಾರ್ಗವನ್ನು ತೋರಿಸಿದರು. ಸಂತ ವಾಲ್ಮೀಕಿಯ ಆದರ್ಶ ಅವರ ಜೀವನದ ಸ್ಮರಣೆ ಪಾಪದಿಂದ ಪುಣ್ಯಕ್ಕೆ, ಅಜ್ಞಾನದಿಂದ ಜ್ಞಾನಕ್ಕೆ ಸಾಗುವ ಯಾತ್ರೆಯ ಸಂಕೇತವಾಗಿದೆ. ಸೀತಾಮಾತೆಯು ಅಯೋಧ್ಯೆಯನ್ನು ಬಿಟ್ಟ ಮೇಲೆ ವಾಲ್ಮೀಕಿಯ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾರೆ. ವಾಲ್ಮೀಕಿಯ ಆಶ್ರಮದಲ್ಲಿಯೇ ಸೀತಾದೇವಿಯು ಲವಕುಶರಿಗೆ ಜನ್ಮ ನೀಡುತ್ತಾಳೆ. ವಾಲ್ಮೀಕಿಯು ಲವಕುಶರಿಗೆ ರಾಮಾಯಣವನ್ನು ಹಾಗೆ ವಿದ್ಯೆಯನ್ನು ಬೋಧಿಸುತ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಲವ ಮತ್ತು ಕುಶರಿಗೆ ವಿದ್ಯೆ, ಧರ್ಮ, ಶೌರ್ಯ, ನೀತಿ ಮತ್ತು ಕಾವ್ಯ ಪಾಠಗಳನ್ನು ಬೋಧನೆ ಮಾಡುತ್ತಾರೆ. ವಾಲ್ಮೀಕಿಯ ಆಶ್ರಮವು ಜ್ಞಾನ ಮತ್ತು ಶಾಂತಿಯ ಕೇಂದ್ರವಾಗಿತ್ತು. ಲವಕುಶರಿಗೆ ತಿಳಿಸಿಕೊಟ್ಟ ವಿದ್ಯೆಯಿಂದನೇ ಲವಕುಶರು ಅಯೋಧ್ಯೆಯಲ್ಲಿ ಶ್ರೀರಾಮನ ಮುಂದೆ ರಾಮಾಯಣವನ್ನು ಪಠಿಸಿದರು. ಇದರಿಂದ ಶ್ರೀರಾಮನಿಗೂ ಸೀತೆಯ ಶುದ್ಧತೆಯ ಸತ್ಯ ತಿಳಿಯುವಂತಾಯಿತು. ವಾಲ್ಮೀಕಿಯವರು ರಾಮಾಯಣದಲ್ಲಿ ಸತ್ಯ, ಕರುಣೆ, ಧರ್ಮದ ಧ್ವನಿಯಾಗಿದ್ದಾರೆ. ರಾಮ ಮತ್ತು ಸೀತೆಯು ದೂರವಾದಾಗ ವಾಲ್ಮೀಕಿಯವರು ಸೀತೆಯ ಅಂತಿಮ ಕ್ಷಣಗಳವರೆಗೂ ಸಾಕ್ಷಿಯಾಗುತ್ತಾರೆ. ಸೀತಾಮಾತೆ ಭೂಮಾತೆಯ ಆಶ್ರಯವನ್ನು ಕೋರಿ ಪಾತಾಳ ಪ್ರವೇಶ ಮಾಡುವಾಗಲೂ ವಾಲ್ಮೀಕಿಯವರ ಪ್ರಾರ್ಥನೆಯೂ ಕೂಡ ಸೇರಿರುತ್ತದೆ. ವಾಲ್ಮೀಕಿಯವರು ರಾಮಾಯಣದಂತಹ ಮಹಾಕಾವ್ಯವನ್ನು ಪೂರ್ಣಗೊಳಿಸಿ ಭೂಮಿಯ ಮೇಲೆ ರಾಮನ ಮಹಾತ್ಮೆಯನ್ನು ಶಾಶ್ವತಗೊಳಿಸಿದರು.
ವಾಲ್ಮೀಕಿಯು ರಚಿಸಿದಂತಹ ರಾಮಾಯಣವು ಜ್ಞಾನ, ಧರ್ಮ ಮತ್ತು ಕರುಣೆಯ ಸಂಕೇತ. ಇವರು ಕಾವ್ಯಕಾರರಷ್ಟೇ ಅಲ್ಲ, ಮಾತೃ ಸಮಾನ ಶ್ರೇಷ್ಠ ಋಷಿಗಳು, ಗುರು ಮತ್ತು ಧರ್ಮದ ಪ್ರಚಾರಕರು ಕೂಡ ಆಗಿದ್ದರು. ರಾಮಾಯಣವು ಕೇವಲ ಕಥೆಯಲ್ಲ, ಇದು ಮಾನವ ಜೀವನದ ಆದರ್ಶ ಮತ್ತು ನೀತಿಯ ದೀಪವಾಗಿದೆ. ವಾಲ್ಮೀಕಿಯು ರಾಮಾಯಣದ ಮೂಲಕ ಮರ್ಯಾದ ಪುರುಷೋತ್ತಮನಾದ ಶ್ರೀರಾಮನ ಬಗ್ಗೆ ಹೇಳಿದಂತಹ ಮಹಾನ್ ಸಂತರಾಗಿದ್ದಾರೆ. ಶ್ರೀರಾಮಚಂದ್ರನ ಕಟ್ಟ ಭಕ್ತರಾಗಿದ್ದಂತಹ ಮಹರ್ಷಿ ವಾಲ್ಮೀಕಿ ಅವರು ಪ್ರಖ್ಯಾತ ಋಷಿ ಹಾಗೆ ರಾಮಾಯಣದ ಕರ್ತೃ ಕೂಡ ಆಗಿದ್ದಾರೆ. ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಏಳರಂದು ಮಂಗಳವಾರದಂದು ವಾಲ್ಮೀಕಿಯ ಜಯಂತಿಯನ್ನು ಅವರ ಹುಟ್ಟುಹಬ್ಬದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯನ್ನು ಸಾಮಾನ್ಯವಾಗಿ ಆಶ್ವಯುಜ ಮಾಸದ ಪೂರ್ಣಿಮೆಯಂದು ಆಚರಿಸಲಾಗುತ್ತದೆ. ವಾಲ್ಮೀಕಿ ಜಯಂತಿಯನ್ನು ಪ್ರಗತಿ ದಿವಸ ಎಂದು ಕೂಡ ಆಚರಿಸಲಾಗುತ್ತದೆ. ವಾಲ್ಮೀಕಿ ಋಷಿಯನ್ನು ದೇವರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಋಷಿ ವಾಲ್ಮೀಕಿಗೆ ಸಮರ್ಪಿತವಾದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾದಂತಹ ಚೆನ್ನೈನ ತಿರುವನ್ಮೂರಿನಲ್ಲಿದೆ. ಈ ದೇವಾಲಯವು ಸುಮಾರು ಸಾವಿರದ ಮುನ್ನೂರು ವರ್ಷಗಳಿಗಿಂತ ಹಳೆಯದಾದ ದೇವಾಲಯ ಎಂದು ಹೇಳಲಾಗುತ್ತದೆ. ಪವಿತ್ರ ಗ್ರಂಥವಾದ ರಾಮಾಯಣವನ್ನು ಮುಗಿಸಿದ ನಂತರ ವಾಲ್ಮೀಕಿ ಋಷಿ ಈ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಚೆನ್ನೈನ ವಾಲ್ಮೀಕಿ ದೇವಾಲಯದಲ್ಲಿ ವಾಲ್ಮೀಕಿಯ ಜಯಂತಿಯ ದಿನದಂದು ವಿಶೇಷವಾದ ಪೂಜೆ ಪುನಸ್ಕಾರಗಳಿಂದ ಆಚರಿಸಲಾಗುತ್ತದೆ. ಹಾಗೆ ರಾಮಾಯಣದ ಮಂತ್ರಗಳ ಶ್ಲೋಕವನ್ನು ಪಠಿಸಲಾಗುತ್ತದೆ. ಮಹರ್ಷಿ ವಾಲ್ಮೀಕಿಯವರು ತ್ರೇತಾಯುಗದಲ್ಲಿ ಜನಿಸಿದವರು. ಇವರ ಸಂಪೂರ್ಣ ಜೀವನವು ದುಶ್ಚಟಗಳನ್ನು ತ್ಯಜಿಸಿ ಸತ್ಕರ್ಮ ಮತ್ತು ಭಕ್ತಿಯ ಮಾರ್ಗವನ್ನು ಅನುಸರಿಸಲು ದಾರಿ ಮಾಡಿಕೊಡುತ್ತದೆ. ಈ ಮಹಾನ್ ಸಂದೇಶವನ್ನು ಜನರಿಗೆ ತಲುಪಿಸಲು ವಾಲ್ಮೀಕಿ ಜಯಂತಿಯೆಂದು ಆಚರಿಸಲಾಗುತ್ತದೆ. ನಮ್ಮ ಹಿಂದೂ ಸಮಾಜಕ್ಕೆ ಭಕ್ತಿ ಭಾವನಾತ್ಮಕ ಗ್ರಂಥವಾದ ರಾಮಾಯಣವನ್ನು ನಮಗೆ ಕೊಟ್ಟಂತಹ ವಾಲ್ಮೀಕಿ ಜಯಂತಿಯನ್ನು ಅನೇಕ ಸರ್ಕಾರಿ ಕಚೇರಿಗಳಲ್ಲಿ ಸಕಲ ಗೌರವಗಳೊಂದಿಗೆ ಆಚರಿಸಲಾಗುತ್ತದೆ. ವಾಲ್ಮೀಕಿ ಮಹರ್ಷಿಗಳನ್ನು ತ್ರಿಕಾಲದರ್ಶಿ, ಮಹಾಗುರುದೇವ ಅಂತ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ದೇವರಿಗಿಂತ ದೇವರ ಹೆಸರಿನಲ್ಲಿ ಅಥವಾ ದೇವರಿಗಿಂತ ದೇವರ ನಾಮಸ್ಮರಣೆಯಲ್ಲಿ ಹೆಚ್ಚು ಶಕ್ತಿ ಇದೆ ಎಂದು ತಿಳಿಸಿಕೊಟ್ಟವರು ವಾಲ್ಮೀಕಿ ಮಹರ್ಷಿಗಳು. ದೇವರ ನಾಮಸ್ಮರಣೆಯಿಂದಲೇ ಪಾಪಿಯು ಸಂತನಾಗಬಹುದು, ಪಾಪಿಯೂ ಸಹ ಭಗವನ್ ನಾಮಸ್ಮರಣೆಯಿಂದ ಮಹರ್ಷಿಯಾಗಬಹುದು ಎಂದು ತಿಳಿಸಿಕೊಟ್ಟವರು ವಾಲ್ಮೀಕಿ ಮಹರ್ಷಿಗಳು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಮೆಂಟ್ಸ್ ಮೂಲಕ ತಿಳಿಸಿ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಶ್ರೀರಾಮನ ಚಂದ್ರನ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.